ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇದೊಂದು ವೀಡಿಯೋ ಇದು ಮಾಡ್ತಾಯಿದ್ದೀನಿ, ಅಪ್ಲೋಡ್ ಮಾಡ್ತಾಯಿದ್ದೀನಿ. ತಮ್ನೇಲ್ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಯಾವುದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಯಾವುದ್ರ ಬಗ್ಗೆ ವಿಡಿಯೋ ಮಾಡಿಲ್ಲ. ತುಂಬ ದಿನದಿಂದ ಒಂದು ಆನೆನ ಹುಡ್ಕೊಂಡು ಸುತ್ತಾಡ್ತಿದ್ದೆ, ಆ ಒಂದು ಆನೆ ಮರಿನ. ಅದನ್ನ ಲೈವಾಗಿ ಇವತ್ತು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆ ತನಕನೂ ವಿಡಿಯೋ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಂಗೆ ಒಂದು ಕಮೆಂಟ್ ಮಾಡಿಬಿಡಿ, ಆಯಿತಾ? ಅಷ್ಟೇ ನಾನು ಕೇಳೋಕ್ಕೆ ಇಷ್ಟಪಡೋದು ನಿಮ್ಮ ಹತ್ರ. ದಯವಿಟ್ಟು ಈ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತಾಯಿದ್ದಾರೆ ತುಂಬ ಜನ, ಇನ್ನೂ ಇದೇ ಥರ ಹೆಚ್ಚಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಆಯಿತಾ? ಬನ್ನಿ ಇವಾಗ ವಿಡಿಯೋ ನೋಡೋಣ.
ಹೇಯ್, ಮಿಸ್ ಆಗ್ಬಿಟ್ಟನೆ. ಬಾಲಿ ಆನೆ. ನೋಡಿ ಬಿಟ್ಟನೆ ನಂಜಬೇಡ. ನೋಡಿದ್ರಲ್ಲ, ಯಪ್ಪ, ಬಿದ್ದದು ಓಡ್ ಬಂದಿದೆ ಅದ್ರ ಒಟ್ಟಿಗೆನೆ ಸಿಕ್ಕಿಲ್ಲ, ವಿಡಿಯೋದಲ್ಲಿ ಸಿಕ್ತು. ಮುಂದೆ ಮುಂದೆ ಮುಂದೆಲ್ಲ ಸಿಗ್ಬೋದು. ಹುಡುಕಿ ಹುಡುಕಿ ಸಿಕ್ಕಾಪಟ್ಟೆ ಸಾಕಾಯ್ತು, ಕೊನೆಗೆ ಸಿಕ್ಬಿಡ್ತು. ಏನು ಗೊತ್ತಾ, ಓಡ್ಬೋದು, ಬಿದ್ದದ್ದು ಓಡ್ಬೋದು, ಅದ್ರ ಒಟ್ಟಿಗೆ ಓಡ್ಬೋದು. ಆದರೆ ನಾನು ಫಸ್ಟ್ ನೋಡಿ ಕಾರಣ ಬರೀ ಕಾಲಲ್ಲಿದ್ದೀನಿ, ಬರೀ ಕಾಲಲ್ಲಿದ್ದೀನಿ. ಆ ಒಂದೇ ಒಂದು ಕಾರಣ ಜಾಸ್ತಿ ಓಡೋಕ್ಕಾಗಲ್ಲ, ಮುಳ್ಳು ಎಲ್ಲ ತುಂಬ ಇರುತ್ತಲ್ಲ. ಅಂತೂ ಇಂತೂ ನಾನು ತೋರಿಸ್ಬೇಕು, ಅದನ್ನ ಆನೆ ಮರಿ ತೋರಿಸ್ಲೇಬೇಕು ಅಂತ ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಪ್ಪ. ಇದನ್ನ ಸುಮ್ಮನೆ ಏನು ಆಟ ಆಡಬೇಡಿ, ಒಂದು ಆನೆ ಮರಿ ಈಸಿಯಾಗಿ ಒಬ್ಬನ ಸಾಯಿಸ್ಬಿಡುತ್ತೆ. ತುಂಬ ಖುಷಿ ಆಯ್ತು ನನಗೆ. ಇಷ್ಟು ದಿನ ಏನಕ್ಕಾದರೆ ತುಂಬ ಬೇಜಾರಾಗಿತ್ತು. ನಮ್ಮವರಿಗೆ ನಾವು ವಿಡಿಯೋ ಮಾಡಿ ಸುಮ್ಮನೆ ಹೇಳ್ಬಿಟ್ಟು ಅವ್ರೇನು ಹಂಗೆ ಅಂದ್ಕೊಳ್ತಾರೆ, ಇವನೇನೋ ಸುಳ್ಳು ಅವತ್ತೇನೋ ಮಾಡ್ಬಿಟ್ಟ ವಿಡಿಯೋ, ಇವತ್ತೇನಿಲ್ಲ ಹಾಗೆ ಹೀಗೆ ಅಂತ ಅಂದ್ಕೊಳ್ತೀರಂತ ನಾನು ಬೇಜಾರು ಮಾಡ್ಕೊಂಡಿದ್ದೆ. ದೇವರು ಇವತ್ತಿಗೆ ನನ್ನ ಕಣ್ಣು ಮುಂದೆ ಅದನ್ನ ತೋರಿಸ್ಬಿಟ್ಟ. ಇದು ಇವಾಗಲ್ಲ, ಆಗ್ಲಿಂದ ವೆಯ್ಟಿಂಗ್ ನಾನು, ಅದು ಬರ್ತದೆ ಬರ್ತದೆ ಅಂತ. ಬರೋಂಗಿಲ್ಲ. ನಾನೇ ನುಗ್ಗೆದ್ದು ಓಡೋಗ್ಬಿಟ್ಟೆ. ನೋಡಿ ಯಾವ ಥರ ಬಂಡೆಗಳು, ಫುಲ್ಲು ಬಂಡೆಗಳು, ಕಲ್ಲುಗಳು ಎಲ್ಲ ತುಂಬ ಇದೆ. ಏನು ಮಾಡೋದು ನೋಡಿ. ಅಂತೂ ಇಂತೂ ನಿಮ್ಗೆ ತೋರಿಸಿದೆ. ಇದೇ ದೊಡ್ಡ ಖುಷಿ, ಇದಕ್ಕಿಂತ ಖುಷಿ ಏನಿಲ್ಲ. ಏನಕ್ಕಂದರೆ ನಾವು ಇಷ್ಟಪಟ್ಟವ್ರು ನಮಗೆ ಒಂದು ನಾವು ಏನಾದರೂ ಹೇಳ್ದಾಗ ಅವ್ರು ನಂಬಿಲ್ಲ ಆದರೆ ಅವ್ರನ್ನ ತೋರಿಸ್ತೀವಲ್ಲ ಏನಂತ, ನಿಜಾನೇ ನೋಡಿ ಅಂತ. ಇವಾಗ ಭಾರಿ ಖುಷಿ ಆಯಿತು. ನನ್ನ ಫೋನಲ್ಲೇ ಅದು ಆನೆ ಮರಿನ ಇಷ್ಟು ಹತ್ರದಿಂದ ಯಾರು ನೋಡಿರೋಕ್ಕೆ ಚಾನ್ಸ್ ಇಲ್ಲ, ಚಾನ್ಸ್ ಇಲ್ಲ, 100% ಯಾರು ನೋಡಿರಲ್ಲ. ನಮ್ಮ ಅಣ್ಣ ತಮ್ಮನ ಬೇರೆ ಅಲ್ಲೇ ಬಿಟ್ಟು ಓಡಿ ಬಂದ್ಬಿಟ್ಟೆ ನಾನು. ಅಂದರೆ ಅದು ಅಲ್ಲಿದ್ದಾನೆ. ಮನುಷ್ಯರನ್ನ ಕಂಡ್ರೆ ತುಂಬ ಭಯ. ಇದ್ರದ್ದು ವಿಷಯ ಏನಂದರೆ, ಅದ್ರ ತಾಯಿ ಪಾಪ ಸತ್ತೋಯ್ತು, ಆ ಆನೆ ಮರಿದು ಸತ್ತೋಯ್ತು. ಅದು ಒಂದೇ ಒಂಟೆ ಸುತ್ತಾಡ್ತಿದೆ. ಏನು ಹೇಳ್ತಾರೆ ಗೊತ್ತಿಲ್ಲ, ಹಿಡಿಬೇಕಂತ ಹೇಳ್ತಾ ಇದ್ದಾರೆ. ಇಷ್ಟು ಹತ್ರ ಇಷ್ಟು ಕ್ಲಿಯರಾಗಿ ಯಾರು ನೋಡಿಲ್ಲ, ನೋಡೋಕ್ಕೆ ಚಾನ್ಸ್ ಇಲ್ಲ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಆಯಿತಾ? ಮತ್ತೆ ಸಿಗೋಣ. ವೀಡಿಯೋ ಇಷ್ಟ ಆದರೆ, ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಿದ್ದೀನಿ. ಏನು ತುಂಬ ಸಿಕ್ಕಾಪಟ್ಟೆ ಬಿಸಿಲು, ಬಿದ್ದದ್ದು ಹೊಡೋಗಿದೆ. ಇಲ್ಲಿ ಮುಳ್ಳುಗಳು ನೋಡ್ಬಿಟ್ರೆ ಸಾಕಾಗೋಯ್ತಾರೆ, ತುಂಬ ಮುಳ್ಳುಗಳಿದೆ. ಚಪ್ಪಲಿ ಬೇರೆ ಕಿತ್ತೋಯ್ತು. ಏನು ಮಾಡೋಣ ಹೇಳಿ? ಮತ್ತೆ ಸಿಗೋಣ. ಒಂದು ಲೈಕ್ ಮಾಡ್ಕೊಳ್ಳಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ವೀಡಿಯೋಗಳು ತುಂಬ ಮಾಡ್ತಾ ಇರ್ತೀನಿ ಮುಂದೆ, ಓಕೆನಾ? ಟಾಟಾ, ಬಾಯ್ ಬಾಯ್. ಹುಷಾರಾಗಿರಿ ಎಲ್ಲರೂ. ಏಯ್, ನಾನು ಇನ್ನೊಂದು ವಿಷಯ, ನಾನು ಈ ಥರ ವೀಡಿಯೋ ಮಾಡೋಕೆ ಹೋದೆ ಅಂತ ನೀವು ಬಿದ್ದದ್ದು ನೀವು ವೀಡಿಯೋ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಆನೆಗಳು ತುಂಬ ಅಪಾಯ, ಕಾಡಲ್ಲಿರೋ ಪ್ರಾಣಿಗಳು ಅಪಾಯ. ನಾವೇನೋ ಬಿದ್ದೆದ್ದು ಮರ ಹತ್ಕೊಂಡು ತಪ್ಸ್ಕೊಬಿಡ್ತೀವಿ, ನಿಮಗೆ ಆ ಥರ ಆಗಲ್ಲ. ನಮ್ಮ ಥರ ಯಾರು ಹೋಗಿ ಆ ವೀಡಿಯೋ ಮಾಡೋಕ್ಕೆ ದಯವಿಟ್ಟು ಹೋಗಬೇಡಿ, ದಯವಿಟ್ಟು ಕೇಳ್ಕೊಳ್ತೀನಿ. ತುಂಬ ಅಪಾಯಕರ ವಿಷಯ ಇದು, ಒಂದು ಆನೆನ ಓಡಿಸ್ಕೊಂಡು ಹೋಗೋದಂದರೆ. ಅದೇ ಥರ ಅದು ಹೋಗಿ ಈಗ ದೊಡ್ಡ, ಅದಕ್ಕೆ ಗೊತ್ತಿರೋ ದೊಡ್ಡ ಆನೆಗಳೆಲ್ಲಾದ್ರು ಮುಂದೆ ಇದ್ದಿದ್ರೆ ನನ್ನ ಕತೆ ಮುಗಿದೋಗೋದು. ಅದಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಈ ಥರ ವಿಡಿಯೋ ಮಾಡಬೇಡಿ ಯಾರು, ಓಕೆನಾ? ಬಾಯ್ ಬಾಯ್, ಹುಷಾರಾಗಿರಿ.